ನಮಸ್ಕಾರ. ಇವತ್ತು ವಿಶೇಷ ಏನಂದರೆ, ಇವತ್ತು ನಮ್ಮಣ್ಣಂದು ಜನ್ಮದಿನ. ಅವರ ಹೆಸರು ಹೇಳ್ತೀನಿ, ಕೇಳಿ ನೋಡಿ, ಒಮ್ಮೆ ಕೇಳಿ ನೋಡಿ. ಪ್ರಿಯತಮ್ ಫೆರ್ನಾಂಡಿಸ್, ಪ್ರಿಯತಮ್ ಫೆರ್ನಾಂಡಿಸ್ ಅಲಿಯಾಸ್ ರಂಗ ಎಸ್ ಎಸ್ ಎಂ. ಹುಡುಗಿಯರ ಕನಸಿನ ಮನಸ್ಸು ಕದ್ದ ಚೋರ ಚಕೋರ, ಬೆಳಿ ಓದುತ್ತಿದ್ದರ ಬೆಳ್ಳಿ ಬುದ್ಧಿತರ, ಬೆಳ್ಳಿ ಬುದ್ಧಿತರ ಇವ್ರದ್ದು. ಕಬಡ್ಡಿ ಆಟಗಾರ, ಮಸ್ತಿ ಕೆಲಸವನ್ನು ಮೇಸ್ತಿ ಕೆಲಸವನ್ನು ಮಾಡ್ತಾರೆ ಮತ್ತು ಎಳೆ ಬಾಲಿ ಹೊಡೆಯುತ್ತಾರೆ. ಎಳೆ ಬಾಲ್ ಅಂದರೆ ಕ್ರಿಕೆಟ್ ಒಂದು ಬಾಲನ್ನು ಹೊಡೆಯುತ್ತಾರೆ, ಗಾಳ ಹಾಕುತ್ತಾರೆ, ಎಳೆ ಬಾಲನ್ನು ಹೊಡೆಯುತ್ತಾರೆ ಮತ್ತು ಡಾನ್ಸನ್ನು ಮಾಡ್ತಾರೆ, ಹಾಡು ಹಾಡ್ತಾರೆ ಮತ್ತು ನಾಟಕವನ್ನು ಮಾಡ್ತಾರೆ. ಏನು ಕೊಟ್ಟರು ಕೆಲಸವನ್ನು ಮಾಡ್ತಾರೆ. ಇವರಿಗೆ ನಾನು ಕಂಗ್ರ್ಯಾಚುಲೇಷನ್ ಹೇಳ್ತಿದ್ದೇನೆ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Thank you so much. ನಗ್ತಾರೆ, ಖುಷಿಯಾಗಿರಿ. ಹ್ಯಾಪಿ ಬರ್ತಡೇ ಪ್ರಿಯತಮ್ ಅಣ್ಣವರೇ. ದೇವರು ನಿಮಗೆ ಆಯುಸ್ಸಾರೋಗ್ಯ ಕೊಟ್ಟು, ಚಿಕನ್ ಬಿರಿಯಾನಿ ಕೊಟ್ಟು, ಮಟನ್ ಬಿರಿಯಾನಿ ಕೊಟ್ಟು, ಕಬಾಬ್ ಬಿರಿಯಾನಿ ಕೊಟ್ಟು, ಎಲ್ಲ ಕೊಟ್ಟು ಕಾಪಾಡಲಿಕ್ಕೆ ದೇವರ ಹತ್ರ ಪ್ರಾರ್ಥನೆ. ಜೈನ್ ಗಣಪತಿ. ಅಣ್ಣನ ಬರ್ತಡೇ ಬಂದೇ ಹೋಯ್ತು, ಒಂದು ಕೆ ಜಿ ಬಟಾಟೆಯನ್ನು ತರಲೇಬೇಕು. ಟಮ್ ಡಮ್ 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 ಡ ಟಾಮ್ ಅಟಮ್ ಡಮ್ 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 ಡ ಟಾಮ್. ಗಂಗೆ ಬರೇ ಗೌರಿ ಬರೇ, ಅಣ್ಣನ ಬರ್ತಡೆಗೆ ಗರ್ನಾಲ್ತಾರೆ. ಅಣ್ಣನ ಬರ್ತಡೆಗೆ ಪಾಯಸ ಮಾಡೋಣ, ನಾವು ನೆಂಟರಿಗೆ ಊಟವನ್ನು ಹಾಕಿ ಬಿಡೋಣ. ಅಣ್ಣನ ಬರ್ತಡೆಗೆ ಡ್ಯಾನ್ಸ್ ಮಾಡೋಣ, ನಾವು ಎಲ್ಲರೂ ಸೇರ್ಕೊಂಡು ಕುಣಿದು ಬಿಡೋಣ. ಕೊಕ ಕಾ ಸಟ್ ಪಟ್ ಠುಡುಮ್, ಕೊಕ ಕಾ ಕಾ ಸಟ್ ಪಟ್ ಠುಡುಮ್, ಗಡ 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 ಗಡ್ಡಕ್ಕೋ ಗೊಟ್ರ್ ಗೊಟ್ರ್, ಗಡ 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 ಗಡ್ಡಕ್ಕೋ ಗೊಟ್ರ್ ಗೊಟ್ರ್. ಹ್ಯಾಪಿ ಬರ್ತ್ಡೇ ಪ್ರಿಯತಮ್ ಫೆರ್ನಾಂಡಿಸ್ ಅಲಿಯಾಸ್ ರಂಗ ಎಸ್ ಎಸ್ ಎ ಎಂ. ಹುಡುಗಿಯರ ಕನಸಿನ ಮಸ್ತಿ ಮನು ಕದ್ದ ಚೋರ ಚಕೋರ, ಬೆಳ್ಳಿ ಓದು ಬೆಳ್ಳಿ ಓದುತ್ತಾರೆ, ಕಬಡ್ಡಿ ಆಟಗಾರರು, ಮೇಸ್ತಿ ಕೆಲಸವನ್ನು ಮಾಡುತ್ತಾರೆ ಮತ್ತು ಆ್ಯಕ್ಟಿಂಗು ಏನು ಕೆಲಸ ಮಾಡ್ತಾರೆ ಇವರು.